ಮಾತೆರೆಗ್ಲ ಸೊಲ್ಮೆಲು. ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿತ ವೀಡಿಯೋಡು ನಮ ದಾಯ್ತ ಪೂರ ಮಲ್ತಂದು ಯಾನ್ ನಿಕ್ಲೆಗ್ ಪನ್ಪೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಒರಿಯ ಗಂಡಲ ಶೇರ್ ಮಲ್ಪರೆ ಮರಪೊಡ್ಚಿ. ಸುರುಕು ಯಾನ್ ಮುಲ್ಪ ಬಸಲೆಲ್ಲ ಮುಂಗೆ ಬೈದಿನ ಪದಿಂಜಿದ ಕಜ್ಪು ತೋಜ್ಪೊಂದುಲ್ಲೆ. ಐಕ್ ಒಂತೆ ಮುಂಚಿನ ಪೊತ್ಪೊಂದುಲ್ಲೆ. ಮುಂಚಿ ಜಾಸ್ತಿ ಬೊಡ್ಚಿ, ಖಾರ ಎಡ್ಡೆ ಆಪುಜಿ. ಅಂಚ ಚೂರು ಉರ್ದ ಬೇಳೆ, ಚೂರು ಮೆತ್ತೆ, ಬೊಕೊಂಚೂರು ಜೀರಿಗೆ, ಕೊತ್ತಂಬರಿ ಉಂದೆನ್ ಮಾತ ಪೊತ್ತುದು ದೀವೊಂಡೆ. ಇಂಚಿಡ್ ಪದಿಂಜಿಲ ಮುಂಗೆ ಬೈದುಂಡು ಶೋಕು. ಬೊಕ ನೆಕ್ಕ್ ತಾರಯಿ, ನೀರುಳ್ಳಿ, ಬೊಕ ಪುಳಿ, ಬೊಕೊಂಜಿ ಐನಾಜರಿ ಬೆಳ್ಳುಳ್ಳಿ ಉಂದೆನ್ ಮಾತ ಪಾಡ್ದ್ ಸಣ್ಣ ಕಡೆವೊಡು. ಅಂಚನೆ ಬಸಲೆ ಮೂರ್ದೀತ ಉಂದೆನ್ ನಮ ಸುರುಕೆ ಬೇಯರೆ ದೀತಿನ ಟೊಮೆಟೊ ದೊಟ್ಟು ಪಾಡ್ದ್ ದಂಟುನು ಬೇಯರಿಗ್ ದೀಕ. ದಂಟು ತುಲೆ ಬೇಯ್ತುಂಡು. ಇತ್ತೆ ನಮ ಮುಂಗೆ ಬತ್ತಿನ ಪದಿಂಜಿನ ಪಾಡ್ಗ. ದಂಟು ಸರಿಯಾದ ಬೇಯ್ತಿ ಬೊಕ್ಕ ಅವಿಡ್ ಬೊಕ್ಕ ಮೂರ್ದಿತ್ತಿನ ತಪ್ಪುಲ್ಲ ನೆಕ್ಕ ಪಾಡ್ದ್ ನಮ ಬೇಯರೆಗ್ ಬುಡ್ಕ. ಪದೆಂಜಿ ಬೇಗ ಬೇಯ್ಪುಂಡು ದಾಯೆ ಮುಂಗೆ ಬೈದುಂಡು. ಅಂಚಾದ್ ನೆಕ್ಕ್ ಅರೆಪುನ ಕಡೆವೊಗ. ಯಾ ಮುಲ್ಪ ಕಡೆಪುನ ಕಲ್ಲಡ್ ಅರೆಪುನ ಕಡೆಯೊಂದುಲ್ಲೆ. ನಿಕ್ಲೆಗ್ ಎನ್ನ ವಿಡಿಯೋ ಮಾತ ಎಂಚಾವೊಂದುಂಡು ಪಂದ್ ಎಂಕ್ ಕಮೆಂಟ್ ಮೂಲಕ ಪನ್ಲೆ. ಅಂಚನೆ ನನ್ನಲ ನಿಕ್ಲು ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತುಂಡ ಯಾನ್ ಒವ್ವೇ ವಿಡಿಯೋ ಪಾಂಡಲ ನಿಕ್ಲೆಗ್ ನೋಟಿಫಿಕೇಶನ್ ಸುರುಕು ತೆಕ್ಕೊಂಡು. ಕಲ್ಲಡ್ ಕಡೆಯಿನ ಕಜಿಪಂತು ಬಾರಿ ಶೋಕ ಆಪುಂಡು. ಇತ್ತೆ ತುಲೆ ಯಾ ಮುಲ್ಪ ಕಲ್ಲಡ್ ಈ ಅರೆಪುನು ಕಡೆಯೊಂದುಲ್ಲೆ. ಬಸಳೆಲ ಪದೆಂಜಿಲ ಎಡ್ಡೆ ಒಂಜಿ ಕಾಂಬಿನೇಷನ್ ಮುಂಗೆ ಬೈದಿನ. ಇತ್ತೆ ಈ ದವಕಂತೂ ಬಾರಿ ಎಡ್ಡೆ ಮಸ್ತ್ ತಂಪುಲ. ಇತ್ತೆ ಒಂದು ಕಡೆದ ನಮ ಸಣ್ಣ ಆಂಡ್ ಉಂದೆನ್ ಇಜ್ಜಿಡ್ ಬಸಳೆಲ ಬೇಯ್ದುಂಡು. ಐಕ್ ನಮ ಕೂಟುಗ ಈ ಅರೆಪುನು. ತುಲೆ ಕರೆಕ್ಟ್ ಆದ್ ಬೇಯ್ದುಂಡು. ಜಾಸ್ತಿ ಬೇಯ್ಪುನ್ಲ ಬೊಡ್ಚಿ ಪದೆಂಜಿ. ಇತ್ತೆ ನಮ ನೆಕ್ಕ್ ಕೂಟುಗ. ಇತ್ತೆ ನಮ ಏತ್ ಹದ ಬೋಡ ಆತ್ ಹದ ತೂದು ನಮ ನೀರು ಕೂಟೊನೊಡು. ಇತ್ತೆ ಒಂಚೂರು ಕಲ್ಲನ್ನು ತೊರಲ್ತದು ಆ ನೀರನ್ನು ಆ ನೆಕ್ಕ್ ಬಸಲೆಗ್ ಪಾಡೊನ್ವೆ ಆ ಅರೆಪುಗು. ಇತ್ತೆ ತುಲೆ ಯಾನ್ ಒಂತೆ ಮುಲ್ಪ ನೀರು ಪಾಡೊನ್ನಿ, ಜಾಸ್ತಿ ಪಾಡೊಂದುಜಿ. ದಾಯೆ ಪಂಡ ನಮ ಮಸ್ತ್ ತೆಲ್ಪಾಂಡಲ ಬಸಲೆದ ಕಜಿಪು ಎಡ್ಡೆ ಆಪುಜಿ. ಬಸಲೆ ಕಜಿಪು ಪಂಡ ಒಂತೆ ಲೈಟ್ ಖಾರ ಇಪ್ಪೊಡು, ಬೊಕೊಂತೆ ದಪ್ಪ ಇಪ್ಪೊಡು. ಅಂಚ ಇತ್ತಂಡ ಮಾತ್ರ ಖುಷಿ ಆಪುನು ತಿನಿಯರೆ. ತುಲೆ ಈತ್ ದಪ್ಪ ಇತ್ತಂಡ ಯಾವು. ಉಂದೆನ್ ನಮ ಮುಚ್ಚಲ ಮುಚ್ಚಿದ್ ಎಡ್ಡೆ ಕೊದಿ ಬರೆಗ್ ಬೊಡ್ಕ. ಎಡ್ಡೆ ಕೊದ್ಯಾಡ್. ದಾಯೆ ಉಪ್ಪು ಒಂಜಿ ವೇಳೆ ಚಪ್ಪೆ ಅಂದಿತ್ತಂಡ ನಿಕುಲು ಮುಲ್ಪ ತೂದು ಉಪ್ಪುನು ಪಾಡೊನುಲಿ. ಇತ್ತೆ ಯಾನ್ ಮುಚ್ಚಲ ಮುಚ್ಚಿ ತುಲೆ ದೀಯೆ. ಒಂತೆ ಪೊರ್ತಾಕಿನ ಶೋಕು ಕೊದ್ದಿದುಂಡು, ಎಡ್ಡೆ ಘಮ ಬರೊಂದುಂಡು. ಪದೆಂಜಿ ಪಾಡ್ದತ ಅವು ಬಾರಿ ಶೋಕು ಆಪುಂಡು. ಖಂಡಿತ ನಿಕುಲೊರ ಟ್ರೈ ಮಲ್ಪುಲೆ. ಅಂಚನೆ ಎಂಚಾತನಂದು ಪನ್ಲೆ. ಬಸಳೆಲ ಪದೆಂಜಿದಲ ಗಸಿ ರೆಡಿ ಆಂಡ್. ಅಂಚನೆ ನಮ್ಮ ಎಲ್ಲಾಡಿನಿ ತಾರೈ ದರ್ಪುನ ಬೇಲೆ ಗಾಣಗ್ ಎಣ್ಣೆ ದೆಪ್ಪರೆ ತಾರೆ ಉಂದು ಗೋಂಟು ತಾರೆ. ಉಂದೆನ್ ಮಾತ ಎಂಕುಲು ದರ್ತೊಂದುಲ್ಲ. ಈ ಸರಿ ತಾರೆ ಅಂತೂ ಮಸ್ತ್ ಕಡಿಮೆ. ಅಂಚನೆ ತಾರೆಗ್ ಎಡ್ಡೆ ರೇಟ್ ಉಂಡು, ಎಣ್ಣೆಗ್ಲ ಬಾರಿ ರೇಟ್ ಉಂಡು ಮುಲ್ಪ. ಅಂಚ ಎಂಕುಲು ತೂಲೆ ತಾರೆ ದರ್ತೊಂದುಲ್ಲ. ಕೆಲವು ಮುಂಗೆ ಬೈದಿನ ನೆಟ್ಟ್ ಉಂದೆನ್ ಪೂರ ಎಂಕುಲು ದರ್ತುದು ಮೂರ್ದು ಉಂದೆನ್ ಬೊಕ್ಕ ದೊಂಬುಡು ಪಾಡ್ದು ಉನ್ಗದು ಬೊಕ್ಕ ಗಾಣಗ್ ಕೊರ್ಪುನ. ಈ ಸರಿ ಎಂಕ್ಲೆಲ ಮಸ್ತ್ ಕಡಿಮೆ ತಾರಯಿ. ಎಂಕುಲು ಇಂಚನೆ ಉಂದು ಮಾತ ಬೇಲೆ ಮಲ್ತೊಂದಿಪ್ಪನಗ ಒಂಜಿ ಚನಿಲ್ದ ಕಿನ್ನಿನ್ ಒಂಜಿ ಕಕ್ಕೆ ಪತೊಂದು ಪೋವೊಂದಿತ್ತುಂಡು. ಐತ ಅಚಾನಕಾದ್ ಐತ ಬಾಯಿಡ್ ತತ್ತುದು ಬೂರುಂಡು. ಅವೆನ್ ಬೊಕ್ಕ ಎಂಕುಲು ಐಕ್ ಚೂರು ಪೇರ್ ಪೂರ ಪರ್ಪದ್ ಐತ ಅಪ್ಪೆ ಬನ್ನೆಟಗ ಇಲ್ಲಡೆ ದೀವೊಂಡ ಒಂಜಿ ಬಟ್ಟಿಡ್ ಪಾಡ್ದ್ ತುಲೆ. ಅವು ಕೈಟ್ ಪತ್ತುಂಡ ಬಲಿಪುಂಡು, ಐಕ್ ಒಂಜಿ ಕುಂಟುಡು ಪತ್ತುದು ಯಾನ್ ಪೇರ್ ಪರ್ಪೊಂದುಲ್ಲೆ. ಅವು ತುಲ್ಲರುಂಡು ಉಂದು ಅಳಿಲು ತುಲೆ. ಅವು ಚೂರು ಚೂರು ಪೇರ್ ಪರೊಂದುಂಡು, ಜಾಸ್ತಿ ಪರೊಂದಿಜ್ಜಿ. ಉಂದೆನ್ ಬೊಕ್ಕ ಎಂಕುಲು ಚೂರು ಪರ್ಪದ್ ಒಂತೆ ಪೊರ್ತು ದೀವೊಂಡ ಬೊಕ್ಕ ಅವು ಐತ ಅಪ್ಪೆ ಬತ್ತುಂಡು ಒಂತೆ ಪೊರ್ತಾಕಿನ ಬೊಕ್ಕ ಅವೆನ್ ತಿರ್ತ್ ಬುಡಿಯ. ಅವು ಐತ ಅಪ್ಪೆ ಬತ್ತ್ ಕಿನ್ನಿನ್ ಪತೊಂದು ಪೋಂಡು. ಎನ್ನ ಮಗಕಂತೂ ಬಾರಿ ಖುಷಿ ಆಂಡ್, ಎಂಕ್ಲೆಲ ಖುಷಿ ಆಂಡ್, ಪಾಪ ಅಪ್ಪೆ ಬಾಲೆ ಒಂಜಾಂಡ್. ನಿಕ್ಲೆ ಈ ವಿಡಿಯೋ ಎಂಚಾಂಡ್ ಪನ್ಲೆ. ಧನ್ಯವಾದ.